ಯಾಕ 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 ಜಯಕಯ್ಯ ಜಯಕಯ್ಯ. ಓ ಅಕ್ಕ ಬರ್ರಿ, ಅಕ್ಕ ಬರ್ರಿ, ಕುತ್ಕೋ ಬರ್ರಿ. ಜಯಕ್ಕ ಇಲ್ವೇನಮ್ಮ? ಹಾಂ, ಎಲ್ಲೋಗೈತೆ? ನಾನು ಅಕ್ಕನ ಹತ್ರ ಮಾತಾಡ್ಬೇಕಾಯ್ತು, ಅದಕ್ಕೆ ಬಂದೆ. ಐತೆ, ಕರಿತೀನಿ ತಡಿ. ಅತ್ತೆ ಬಾರತ್ತೆ. ಅತ್ಲಾಗ ಹೋಗ್ಯವ್ರೆ ತಾಯಿ ಮಗಳಿಲ್ಲ. ನಾನು ಮನೆ ತಾಗೆ ನೋಡ್ಕೊಂಬಂದಮ್ಮ. ಆ ದೀಪಿನವ್ರಮ್ಮ ಎಲ್ಗ ಹೋಗ್ಯವ್ರೆ? ಎತ್ಲಾಗ ಹೋಗ್ಯವ್ರೆ ಕಣಕ, ನಾವು ಆಲೆ ಮಾತಾಡ್ಸಲ್ವಲ್ಲ, ನೋಡಲ್ಲ. ಹ್ಞೂ, ಅವ್ರನ್ನ ಏನಕ್ಕೆ ನೋಡಕ್ಕೆ ಹೋಗೋಣ, ಏನಕ್ಕೆ ಮಾತಾಡ್ಸಕ್ಕೆ ಹೋಗೋಣ? ಅಯ್ಯೋ ಅಯ್ಯೋ, ಡೈವರ್ಸ್ ಕೊಟ್ಟು ಏನೋ ಬೇರೆ ಮದುವೆ ಆಗ್ತಾಳಂತೆ. ಅದಕ್ಕೆಮ್ಮ ನಾವು ಕೊಡಲ್ಲ ಅಂತ ಹೇಳಿದ್ಕೆ ಇವಾಗ ಕಂಪ್ಲೇಂಟ್ ಕೊಟ್ಟು ನನ್ನ ಮಗುನ ಒಳಕ್ಕೆ ಹಾಕ್ಸೇವಳಿ. ಹ್ಞೂ, ಅದಕ್ಕೇನೆ ಇವಾಗ ನನ್ನ ಮಗುನ ಬಿಡಿಸ್ಕೊಂಬರ್ಬೇಕು. ನಾನು ಅದಕ್ಕೇನೆ ಅಕ್ಕ ಇನ್ನಂತಾಗೆ ಮಾತಾಡೋಣ, ಅಕ್ಕನ ಕರ್ಕೊಂಡು ಹೋಗೋಣ ಸಾಕ್ಷಿ ಹೇಳಕ್ಕೆ ಅಂತ ಹೇಳಿ ಅದಕ್ಕೆ ಕರ್ಕೊಂಡು ಹೋಗಕ್ಕೆ ಬಂದೀನಿ. ಯಾಕ ಕೊಡಬೇಡ್ರಿ. ಹ್ಞೂ, ಯಾಕೆ ಕೊಡ್ತೀರಾ? ಏನು ಏನು ಕಡಿಮೆ ಮಾಡಿದ್ದೀರಾ ಅವಳಿಗೆ? ಅದಕ್ಕೆ ಮತ್ತೆ ಹ್ಞೂ ಅವಳನ್ನ ಚೆನ್ನಾಗಿ ಆಟ ಆಡಿಸ್ಬೇಕು ನೀವು, ಕೊಡಬಾರ್ದು. ಓ ರೀತಮ್ಮ ಬಾರಮ್ಮ ಬಾ, ನಾನೇ ಊರಿಗೆ ಬರೋಣ ಅನ್ಕಣ್ಣಮ್ಮ, ಬರೋಕ್ಕೇ ಆಗಲಿಲ್ಲ ಬಾ. ಅದೇನೋ ಎತ್ತ ವಿಚಾರ ಎಲ್ಲ ತಿಳ್ಕವನ ಅಂತ ನಾನು ಅಂದ್ಕಂಡೆ. ಬಾರಮ್ಮ ಕೂತ್ಕ ಬಾ. ಅದಕ್ಕೆ ನಾನೇ ಬಂದೆ. ಹ್ಞೂ, ಅಲ್ಲ ನೋಡಕ್ಕ, ಅವಳೀಗ ಡೈವರ್ಸ್ ಕೊಡಬೇಕು ನನಗೆ ಅಂತ ಹೇಳಿ ನನ್ನ ಮಗನ್ನ ಜೈಲ್ಗೆ ಹಾಕ್ಸವಳೆ. ನಾವು ಡೈವರ್ಸ್ ಕೊಡಲ್ಲ, ನಾವು ನಿನ್ಗೇನು ಕಡಿಮೆ ಮಾಡಿದ್ದೀವಿ, ಚೆನ್ನಾಗಿ ನೋಡ್ಕೊಂತೀವಿ, ನಾವಂತೂ ಡೈವರ್ಸ್ ಕೊಡಲ್ಲಮ್ಮ, ನನ್ನ ಮಗ್ಗೆ ಇಷ್ಟ ಐತೆ ಅಂದಿದ್ಕೆ ಕಂಪ್ಲೇಂಟ್ ಕೊಟ್ಟವಳೆ. ಹ್ಞೂ, ಅದಕ್ಕೇ ಬಾ ನೀನು ಸಾಕ್ಷಿ ಹೇಳಕ್ಕೆ, ನಾನು ಇವಾಗ ಸ್ಟೇಷನಿಗೆ ಹೋಗ್ತಾ ಇದ್ದೀನಿ, ಅದಕ್ಕೆ ನಾನು ನಿನ್ನ ಕರ್ಕೊಂಡು ಹೋಗೋಣ ಅಂತ. ಅಲ್ಲ, ನನ್ನ ಮುಂಡೆರ್ಗೆ ಏನು ಮಾಡಕ್ಕೆ ಬದುಕಿಲ್ವಂತೆ? ಹಾಂ, ಸುಮ್ಮನೆ ಯಾವ್ಯಾಗೋ ಕಾಪ್ರ ಮಾಡೋಕ್ಕಾಗಲ್ಲ ಅವಳು ನಿನ್ನ ಯಾರು ಮದುವೆ ಆಗಾರಂತೆ? ಹ್ಞೂ, ಯಾರೂ ಆಗ್ತಿರ್ಲಿಲ್ಲ. ಈಗ ಒಂದಿಟ್ಟು ಸೆಣಕಿರೋದಕ್ಕೆ ಹಿಂಗೆ ಅಲ್ಲಾಡ್ತಾರೆ. ಹ್ಞೂ, ಈಗ ಅವನು ಒಂದೆರಡು ಎಕರೆ ಹೊಲ ಕೊಟ್ಟವನಲ್ಲ, ಅದಕ್ಕೆ ನಮ್ಮ ಸಮಕ್ಕೆ ಯಾರೂ ಇಲ್ಲ ಅಂತಾರೆ ಅವ್ರು. ಹ್ಞೂ, ಯಾತಿಲ್ಲ ಅವಳು ನಿನ್ನೆ ಅಂತಾರೆ ಮದುವೆ ಆಗೋರು ಅಂತ ಮನೆಗೆ ಇನ್ಯಾ ಕೆಲಸದಾರು ಬರೋರು, ಇನ್ಯಾರು ದೊಡ್ಡ ಶ್ರೀಮಂತರು ಬರೋರಮ್ಮ? ಹ್ಞೂ, ಅದನ್ನ ಹೇಳಲ್ಲ ಅವರು. ಹ್ಞೂ, ನಮ್ಮನ್ನ ಯಾರು ಮದುವೆ ಆಗಾರು ಅಂತ, ಹ್ಞೂ ನಮ್ಮನ್ನ ಅಂಥವ್ರ ಮದುವೆ ಆಗೋರು, ಇಂಥವ್ರ ಮದುವೆ ಆಗೋರು, ಹ್ಞೂ ನನಗೆ ಹಂಗೆ ಹಿಂಗೆ ಅಯ್ಯೋ ನೋಡ್ಬೇಕೆ ಹೇಳೋದವರು. ಹ್ಞೂ, ಅದಕ್ಕೆ ನಾವು ಈಗಳಮ್ಮ ನಿಮ್ಮ ಮನೆಯಾಗೂ ನೀನು ಬರ್ತಾನೇ, ನಿಮ್ಮ ಮನೇನೂ ಹಿಂಗೆ ಇರೋದು, ನಮ್ಮ ಮನೆ ಹಿಂಗೇನಿ. ನಮ್ಮ ಮನೆಯನ್ನ ಕುಕ್ಕಮಕ್ ನಿಂತ್ಕಮಕ್ಕನ ಐತೆ ಜಾಗ. ನಿಮ್ಮ ಮನೆಗೆ ಇಬ್ಬರಾಳು ಬಂದರೆ ಕುಕ್ಕಮಕ್ ಜಾಗಿಲ್ಲ, ತಾಯಿ ಮಗಳಿಗೆ ಇಬ್ಬರಳಿಗೆ ಅಷ್ಟೇನೆ ಇರೋದು ಅಂತ ಹೇಳಿ ನಾನು ಎಷ್ಟೆಲ್ಲ ಹೇಳಿದ್ರು ನನ್ನ ಅಂತ ಕೆಲಸದಾರ ಮದುವೆ ಆಗಾರು, ಹಿಂಗೆ ಮದುವೆ ಆಗಾರು, ಹಂಗೆ ಹಿಂಗೆ, ಅಯ್ಯಪ್ಪ ಅಯ್ಯೋ ಹೇಳ್ತಾಳೆ. ಅಪ್ಪ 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 ಅಪ್ಪ. ಅದಕ್ಕೆ ಕಂಪ್ಲೇಂಟ್ ಕೊಟ್ಟವಳೆ. ನನ್ನ ಮಗನ ಬಂದು ಕರ್ಕೊಂಡು ಹೋಗ್ಯವ್ರೆ, ನೀವೇನು ಮಾತಾಡೋದಿದ್ರು ಬಂದು ಸ್ಟೇಷನ್ನಾಗ ಮಾತಾಡ್ರಿ ಅಂದರು. ಅದಕ್ಕೆ ಬಾ ಹೋಗೋಣ, ನೀನು ಏಳು ಮಂತಿ ನಡಿ ಬರ್ತೀನಿ ಹೇಳ್ತೀನಿ. ಹ್ಞೂ, ನನಗೇನೇನು ಬಾಯಿ ಇಲ್ಲ. ಓ, ನಾವೇನೇ ಮಾಡಿದ್ದು ಮುಂದೆ ನಿಂತ್ಕೊಂಡು ಅದ್ಯಾಕೆ ಕೊಡ್ತಾರೆ, ನೆಟ್ಟ ಸಂಸಾರ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀನಿ. ಅವಳು ಏನಂತ ಕಂಪ್ಲೇಂಟ್ ಕೊಟ್ಟಿರೋದಂದರೆ, ಒಡವೆ ದುಡ್ಡು ಎಲ್ಲ ಅಂತ ಮಸ್ತಾಗೈತೆ ಅಂತ ಹೇಳಿ ನನಗೆ ಸುಳ್ಳು ಹೇಳಿ ಮೋಸ ಮಾಡಿ ಮದುವೆ ಮಾಡ್ಕೊಂಡವ್ರು ಅವರು ಅಂತ ಹೇಳಿ ಹೇಳ್ತಾಳೆ. ಹ್ಞೂ, ಅಲ್ಲಿರೋಕ್ಕಾಗಲ್ಲ, ಇಲ್ಲದ ಕಿರ್ಕೊಳ ಕೊಡ್ತಾರೆ ನನಗೆ, ಮತ್ತೆ ಕಿರ್ಕೊಳ ಜಾಸ್ತಿ ಐತೆ ಹಂಗೆ ಹಿಂಗೆ ಅಂತ ಇಲ್ಲದ ಹೇಳ್ತ ಹೇಳೇದಾಳೆ. ಅದಕ್ಕೇ ಬಂದು ಅವ್ರು ಕರ್ಕೊಂಡು ಹೋದ್ರು.
ನಿನಗೆ ಮುಂದಾಗ್ಲೇ ವಿಷಯ ಗೊತ್ತಾಗಿತ್ತಾನೆ, ನೀನು ಅಂದಿದ್ದಕ್ಕೆ ಏನಂದ್ಲು ಅವಳು? ಹ್ಞೂ, ಇಲ್ಲ ನಾನು ಆ ಹುಡುಗನ್ನೇ ಮದುವೆ ಆಗೋದು ಅಂದ್ಲು. ಹ್ಞೂ, ನಿಮ್ಮೂರಿಗೆ ಬಂದಾಗ ಯಾರೋ ಒಂದು ಅಯ್ಯಮ್ಮ ಹೇಳಿದ್ಲು ಪಾಪ. ಹ್ಞೂ, ಹಿಂಗೆ ಯಾತಿಲ್ಲ ಕಣಮ್ಮ ಅವ್ರದ್ದು ಇದ್ದಿದ್ದಂಗೆ ಹೇಳ್ತೀನಿ ನಮ್ಮ ತಾಯಿ ಹೇಳಿ ಎಲ್ಲ ಹೇಳಿದ್ಲು ಪಾಪ ಅಯ್ಯಮ್ಮ. ನಾನು ಬಂದು ಹಂಗೆ ಹೇಳ್ದೆ, ಇಲ್ಲ ದೊಡಮ್ಮ ನಾನು ಅವನ್ನೇ ಮದುವೆ ಆಗೋದು, ನನ್ನ ಜೀವನದ ಮದುವೆ ಅಂಬೋದಾದರೆ ನಾನು ಅವನು ಬಿಟ್ಟರೆ ಇನ್ಯಾರೂ ಆಗಲ್ಲ ದೊಡಮ್ಮ. ಇಲ್ಲ ದೊಡಮ್ಮ ಆಗಲ್ಲ ಆಗಲ್ಲ ಆಗಲ್ಲ, ಹ್ಞೂ ಆಗಲ್ಲ ಅಂದ್ಬಿಟ್ಲಮ್ಮ. ಅಯ್ಯೋ ಯಪ್ಪ, ನೋಡ್ಬೇಕಾಗಿತ್ತು ಹಂಗೇನೆ. ಹ್ಞೂ, ನಾನು ಹೇಳಿರು ಕೇಳಲಿಲ್ಲ. ಹಾಂ, ಈಗ ಅದೆಂಗೆ ಇದು ಮಾಡ್ತಾಳಂತೆ, ನಡಿ ಹೋಗೋಣ. ನಾನೇನೆ ನಾನೇ ಎಲ್ಲ ಮುಂದೆ ನಿಂತ್ಕೊಂಡು ನಾನೇ ಎಲ್ಲನ ಮಾಡಿದ್ದು ಸಹ ನಾನೇ ಎಲ್ಲ ಹೇಳ್ದೆ, ನನಗೆಲ್ಲ ವಿಚಾರ ಗೊತ್ತಾಯಿತು. ನಾನು ಬಂದು ಹೇಳಿದ್ಕೆ ಇಲ್ಲ ನಾನು ಆ ಹುಡುಗನೇ ಮದುವೆ ಆಗೋದು ಅಂತ ಅಂದ್ಲು. ಕಷ್ಟನ ಸುಖನ ಏನು ಬಂದರು ಅನ್ಭವಿಸ್ಕೊಂಡು ಹೋಗ್ತೀನಿ ಅಂತ ಅಂದ್ಲು. ಮುಂದಾಗಲೇ ನನಗೆ ಊರಾಗೆ ಯಾರ ಹಿಂಗೆ ಹೇಳಿದ್ರು, ಊರಂದ್ಮೇಲೆ ಯಾರಾದರೂ ಹೇಳೇ ಹೇಳ್ತಾಳೆ, ಹ್ಞೂ ಯಾರಾದರೂ ಹೇಳ್ತಾರೆ, ಅದಕ್ಕೇನೆ ಈ ವಿಷಯನ ಗೊತ್ತಾಗಿತ್ತು ಸಹ ಅಂತ ಹೇಳಿ ಎಲ್ಲ ಹೇಳ್ತೀನಿ. ಎಲ್ಗ ಹೋಗ್ಯವ್ರ ಕಣೆ ದೀಪಿನೂ ಚೌಡಮ್ಮ ಕರಜಕಯ್ಯ ತಳಗ ಹೋಗ್ಯವ್ರ. ಹ್ಞೂ, ಈಗಳೇ ಈಗ ಇವ್ರೊಂದಿಟ್ಟು ಮಾತಾಡಿಸ್ತಾರೆ. ಹಾಂ, ಇವ್ನು ನನ್ನ ಮಗ, ಇವನು ಇವಾಗ ಅವ್ನು ಬೇರೆ ಹೋಗ್ಯವನಿ. ಹ್ಞೂ, ತಿಕ್ಲಿನಂತಳ್ಳ ಮದುವೆ ಆಗಿ ಅವ್ನು ಬೇರೆ ಹೋಗ್ಯವನಿ. ಅವನು ಇವಾಗ ನನ್ನ ಮಗ ಸ್ಯಾಕೈದ ಅವ್ನು ಕರ್ಕೊಂಡೋಗಿ ಇದು ಮಾಡಿರೋದು. ಹ್ಞೂ, ಒಂದು ಅವತ್ತೇನೋ ಅಲ್ಲೋಟು ಗುದ್ದಾಡಿದ್ನಂತೆ. ಹ್ಞೂ, ಅಯ್ಯೋ ಏನು ಬಂದು ಹಂಗೇನೆ ಮೋಸ ಮಾಡ್ದಲ್ಲ ಹಂಗೆ ಹಿಂಗೆ ಅಂತೇಳಿ ಅಯ್ಯೋ ಇಬ್ಬರು ಒಯ್ದಾಡಾರಮ್ಮ. ಹ್ಞೂ, ನಾನು ಬೈದು ಕಳಿಸ್ದೆ ಅವನ್ನ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ನನ್ನ ಮಗನೇ ನಿನಗೆ ಒಯ್ದಾವೆ ಅಂತ ಹೇಳಿ ಏನು ಹಂಗೆ ಹಂಗೆ ಹಿಂಗೆ ಆಡಲಿಲ್ಲ. ಹ್ಞೂ, ಅದಕ್ಕೆ ನಾನು ನಿನ್ನ ಕರ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದು. ಹ್ಞೂ, ಅಯ್ಯೋ ಎಲ್ಲ ಪಾತ್ರ ನಿನ್ನ ಮಗಂದೆ, ನೀನು ನಿನ್ನ ಮಗನೇ ಮುಂದೆ ನಿಂತ್ಕೊಂಡೆಲ್ಲ ಮಾಡಿರೋದು ನನಗೆ ಗೊತ್ತಾತು. ಹ್ಞೂ, ಎಲ್ಲ ವಿಷಯ ನಾನು ತಿಳ್ಕೊಂಡೆ. ನನಗೂ ಹಿಂಗೆ ಯಾರೋ ಹೇಳಿರು ಹಂಗೆ ಅವನು ತಿಳಿದಿಲ್ದಂಥ ಜ್ಞಾನ ಮದುವೆ ಆಗಿ ಬೇರೆ ಕರ್ಕೊಂಡು ಹೋಗಿ ಅವನಂತೆ ಅಂಬೋದು ಗೊತ್ತಾಯ್ತು. ಹ್ಞೂ, ಸಾಕು, ನಿನ್ನ ಸೊಸೆ ಸ್ಟ್ಯಾಂಡರ್ಡ್ ಚೆನ್ನಾಗಿದ್ದಾಳೆ ಹೇಳು. ಹ್ಞೂ, ಇವಳನ್ನೇ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಹೇಳ್ತಾಗೇನೆ ಚೆನ್ನಾಗಿ ಇತ್ಕೊಂಡು ಹೋಗು. ಹ್ಞೂ, ಅವ್ನ ತರ್ತಾಗೆ ಏನು ಹೋಗ್ತೀವಿ, ಅವ್ನು ಒಳ್ಳೇನಲ್ಲಮ್ಮ. ಥೂ. ಹ್ಞೂ, ಮತ್ತೆ ಒಳ್ಳೇನಲ್ಲ, ನಾನು ಅದಕ್ಕೆ ಅಮ್ಮ ಮಾತಾಡ್ಸಕ್ಕೆ ಹೋಗಲ್ಲ ಅವ್ರನ್ನ. ಇಲ್ಲಿ ನೋಡಿಲ್ಲಿ, ನಾವು ಇಲ್ಲೆಲ್ಲೆಲ್ಲೂ ಬಿಡ್ಕಮ್ಮಕ್ಕೆ ಹೋಲ್ಕಣಮ್ಮ ರೀತಮ್ಮ. ಹ್ಞೂ, ಸಾಕು ಇವನೊಬ್ಬ ನನ್ನ ಮಗ ಸೊಸೆ ಸಾಕು. ಹ್ಞೂ, ಅಂತ ತಿಳಿದಿಲ್ದವನ್ನ ಇಕ್ಕೊಂಡ್ರು ಒಂದೇ, ಇಳಿ ಇಕ್ಕೊಂಬ್ಲಿಲ್ಲ ಅಂದ್ರೆ ಒಂದೇ. ನಾನು ಅದಕ್ಕೆ ನಿಮ್ಮಂಥವ್ರ ಸವಾಸ ಬೇಡ, ನಿಮ್ಮ ಪಾಡಿಗೆ ನೀವಿರ್ರಿ ಅಂತ ಹೇಳಿ ಅದಕ್ಕೆ ಬೇರೆ ಗದ್ಮಿದೀನಿ. ಹ್ಞೂ, ಇದೊಂದು ಏಟ್ ಮನೆ ಇವ್ರ ಹೆಸ್ರಿಗೆ ಮಾಡಿಸ್ಕೊಟ್ರೆ ಸಾಕು, ಇನ್ಯಾವುದು ತೊಂದರೆ ತಾಪತ್ರೆ ಇರಲ್ಲ ಕಣಮ್ಮ. ಇವ್ರ ಹೆಸ್ರಿಗೆ ಒಂದು ಮನೆ ಒಂದು ಆಗ್ಬಿಟ್ರೆ ಸಾಕು. ಹ್ಞೂ, ಪಾಪ ಇನ್ಯಾವುದು ಇರೋದಿಲ್ಲ ಅಲ್ಲ. ನೋಡಿ ನೆಂತೆಂಥ ಜನಗಳಿದ್ದಾರೆ. ಹ್ಞೂ, ಅಯ್ಯೋ ಜನ ಸರಿ ಇಲ್ಕಂಡ್ರಿ ತಮ್ಮ. ಹ್ಞೂ, ಇಲ್ಲದ್ದು ಹೇಳ್ಕೊಡ್ತಾರೆ ಅಲ್ಲ ನೋಡು. ಏ ಇವರು ಜೇಕ ಎಲ್ಲ ಹೇಳ್ಕೊಟ್ಟಿರೋದು ಗುಂಡನೂ ಅದೃಷ್ಟ. ಹ್ಞೂ, ಬಸಪ್ಪನ ಸೊಸೆ ಇದ್ದಾಳಲ್ಲ ಹಿಂಗೆ ಕ್ರಿಮಿನಲ್, ಅವಳೇ ಹೇಳ್ಕೊಟ್ಟಿರೋದು. ಮತ್ತು ಅವಳು ಅಯ್ಯೋ ನೋಡ್ಬೇಕು ಹಂಗೇನೆ. ಅಯ್ಯೋ ಇದ್ರಾಗೆ ಹೂವಿನ ಚೆನ್ನಾಗಿ ರೇಟ್ ಸಿಕ್ಕೈತೆ ಅಂತ ಹಿಡಿಯೋಕ್ಕಾಗಲ್ಲ. ನಾಲ್ಕು ಲಕ್ಷ ಐದು ಲಕ್ಷ ದುಡ್ಡು ಸಿಕ್ತಂತೆ. ಅಯ್ಯಪ್ಪ ನೋಡ್ಬೇಕು ಹಂಗೇನೆ, ಒಂದು ಎರಡೇ ದಿವ್ಸಕ್ಕೆ ಒಂದು ವಾರಕ್ಕೇನೆ ನಾಲ್ಕೈದು ಲಕ್ಷ ದುಡ್ಡು ನೋಡಿರೋದಕ್ಕೂ ಅದಕ್ಕೂ ಹಿಡಿಯೋಕ್ಕಾಗ್ತಿಲ್ಲ ಅವಳನ್ನ. ಹ್ಞೂ, ಹಂಗೆ ಆಡ್ತಾ ಇದ್ದಾಳೆ. ಯಪ್ಪ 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 ನೋಡಬೇಕು. ಹ್ಞೂ, ಅವರೆಲ್ಲ ನಾ ಮಾತಾಡಿಸ್ತಾರೆ ಇವಾಗ ದೀಪಿನ.
ಅವರೇ ಎಲ್ಲ ಹೇಳ್ಕೊಟ್ಟಿರೋದು. ಇವು ನಮ್ಮ ಸಂಜೆ ತಗೋನು ಅವರೆಲ್ಲ ಚೆನ್ನಾಗಿದ್ದಾರೆ ಇವಾಗ. ಹ್ಞೂ, ಅವರೆಲ್ಲ ಮಾತಾಡಿಸ್ತಿಲ್ದ ಎಲ್ಲನ ಇವಾಗ ಎಲ್ಲರೂ ಚೆನ್ನಾಗಿದ್ದಾರೆ. ಹ್ಞೂ, ಆ ಋತು ಆಗಿರ್ಬೋದು, ಹ್ಞೂ, ಅವಳು ಇವಳು ನಮ್ಮ ಚಿಕ್ಲೆ, ಹ್ಞೂ, ಅವಳ ಅದೃಷ್ಟ ಗುಂಡ ಎಲ್ಲ ಚೆನ್ನಾಗಿದ್ದಾರೆ ಇವಾಗ. ಹ್ಞೂ, ಅವರೇ ಅಟ್ಕ ಅವರೇನೆ ಎಲ್ಲ ಚೆನ್ನಾಗಾಗ್ಯವ್ರಿ. ನಮ್ಮ ಆಗ್ಲಿದ್ದಕ್ಕೆ ಇವಾಗ ನಾವೇ ನಾವೊಬ್ರು ಒಂದು, ಇವಾಗ ಅವರೆಲ್ಲ ಒಂದು ಅಮ್ಮಂಗೆ ಆಗ್ಯಾರ ಕಣೋ ರೀತಾಕ. ಯಾರು ಎಷ್ಟು ಜನ ಒಂದಾಗಲಿ, ಏನು ಹೆದ್ರಿಕೆ ಮದು ಏನೈತೆ? ಹ್ಞೂ, ಅವ್ರಿಗೆ ಹೆದ್ರಿಕೆ ಮದು ಏನೈತಿ? ಅವ್ರಿಗೆ ಹೆದ್ರಿಕೆ ಅಂತದ್ದೇನಿಲ್ಲ. ಏನೇ ಬರಲಿ ಅನ್ಭವಿಸ್ಕೊಂಡು ಹೋಗ್ಬೇಕು. ಹ್ಞೂ, ಅದ್ಯಾಕೆ ಹೆದ್ರಿಕೋಬೇಕು? ಅವ್ರಿಗೆ ಹೆದ್ರಿಕೆ ಅಂತದ್ದೇನಿಲ್ಲ. ಹ್ಞೂ, ಎಷ್ಟು ಜನ ಒಂದಾಗ್ಲಿ ಹೇಳು, ಅವ್ರೇನೇನು ಎದೆಗ ಬೇನಾಗ ಅವ್ರ ಮನೆಗೆ ಮುಂಬಕ್ ಮಾಡಿಕ್ಕಲ್ಲ. ಹ್ಞೂ, ಯಾರೇನು ಬಿಡು ಅಂತೇಳಿ ಯಾರಿಗೇನು ಮಾಡಿಕ್ಕಲ್ಲ. ಹ್ಞೂ, ಯಾರು ಯಾರಿಗೂ ಆಗಲ್ಲ ಕಣಮ್ಮ. ಈಗ ಎಲ್ಲಾರ ಅವ್ರವ್ರ ಪಾಡಿಗೆ ಅವ್ರು ಚೆನ್ನಾಗಿದ್ರೆ ಮಾತ್ರ. ಹ್ಞೂ, ಚೆನ್ನಾಗಿಲ್ಲ ಅಂತಂದರೆ ಏನಿಲ್ಲ. ಹ್ಞೂ, ಇವಾಗಿನ ಜನ ಹಂಗೆ ಮತ್ತೆ. ಹ್ಞೂ, ಅಯ್ಯೋ, ಯಾವಾಗ ಹೆಂಗೆ ಚೆನ್ನಾಗಿ ಆಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ನಾವು ಹಂಗಲ್ಲ ಮತ್ತೆ. ಆಯ್ತು, ಒಂದು ಮಾತಂದವ್ರಂದ್ರೆ ಅಲ್ಲಿ ಕಾಲಿಕ್ಕಲ್ಲ ನಾವು. ಹ್ಞೂ, ಮತ್ತೆ ಅವೆಂಥ ಜನನ ಏನೋ. ಹ್ಞೂ, ಇವರು ನನ್ನ ಮಗ ನನ್ನ ಗುದ್ದಾಡ್ಕೊಂಡು ಹೋಗ್ತಿದ್ದಂಗೆ ನಾವು ಚೆನ್ನಾಗಿ ಆಗ್ಬಿಟ್ರು. ನಡಿ ಹೋಗೋಣ ಸ್ಟೇಷನಿಗೆ, ನಾನೆಲ್ಲ ಹೇಳ್ತೀನಿ. ನಾನೆಲ್ಲ ಹಿಂಗೆ ಹೇಳ್ದೆ ಸಾ, ಇವಳಿಲ್ಲ ನಾನು ಅವನ್ನೇ ಆಗೋದು ಅಂತೇಳಿ ಪ್ರೀತಿ ಗನ್ಮ ಮದುವೆ ಆಗಿ ಅವಳೆ ಇವಾಗ ಹಿಂಗೆ ಹೆಂಗೆ ಮಾಡಿದ್ರೆ ಹೆಂಗೆ, ಅವ್ನ ಜೀವನ ಯಾಕೆ ಹಾಳು ಮಾಡಬೇಕು ಇಂತಾಳು, ನಾನೇ ಹೇಳಿದ್ದೀನಿ ಅಂತೇಳಿ ಹೇಳ್ಬಿಡ್ತೀನಿ. ನಾನು ಅದಕ್ಕೆ ಮತ್ತೆ ಕರ್ಕೊಂಬರ್ತೀನಿ ಸಾಕ್ಷಿಗೆ ಅಂತ ಹೇಳಿದ್ದೀನಿ. ನಾನೇನು ಹೆದ್ರಿಕೆ ಮಕ್ಕ ಹೋಗ್ಲಿಲ್ಲ. ಅವಳು ನಮ್ಮೂರಳೆ ಒರ್ಸಿತ್ತ ಪೊಲೀಸದ್ನಾಳು. ಹ್ಞೂ, ಅವಳಿಗೆ ಹೇಳ್ಕೊಟ್ಟು ಅವಳು ಸಂಗೀತ ಅಂಬಳ ಒಂದು ದುಡ್ಡು ಪಡ ಎಲ್ಲ ಕೊಟ್ಟವಳೆ. ಅವಳಿಗೆ ಬರೀ ನಮ್ಮೂರಾಗೆ ನೋಡಲಿ ಅಂತ ನಮ್ಮೂರ ಬಿಲ್ಡಪ್ ಕೊಟ್ಕೊಂಡು ಬತ್ತಾಳ ಅವಳು ಎಲ್ಲದಕ್ಕೂ ಅರೆಸ್ಟ್ ಮಾಡೋಕ್ಕೂ. ಏ ನಾನೇ ದೊಡ್ಡಿದು ಪೊಲೀಸ್ ಅಮ್ಮಂಗೆ ಬತ್ತಾಳ ಅವಳು. ಹ್ಞೂ, ಅದಕ್ಕೆ ನಾನು ಹೆದ್ರಿಕೆ ಮಕ್ಕ ಹೋಗ್ಲಿಲ್ಲ. ನಾನು ಸಾಕ್ಷಿ ಕರ್ಕೊಬತ್ತೀನಿ ಹೇಳಕ್ಕೆ, ಅವ್ರ ದಳಮೈನೆ ಮುಂದೆ ನಿಂತ್ಕೊಂಡು ಮಾಡ್ದಾಳು ಅಂತ ಹೇಳಿ ಹೇಳಿದ್ದೀನಿ. ಹ್ಞೂ, ಅದಕ್ಕೆ ಬಾ ಹೋಗೋಣ, ಹೋಗೋದೇನು ಮಾತಾಡ್ಕೊಂಬರಾನ. ಸಾಕ್ಷಿ ಐತೆ, ಸಾಕ್ಷಿ ಹೇಳೋರ್ನ ಕರ್ಕೊಂಡು ಹೋಗ್ತೀನಿ. ಹಾಂ, ಅದಕ್ಕೆ ಒಕ್ಕನ್ ಬಂದು ಇವಾಗ ಕರ್ಕೊಂಡು ಹೋಗಿ ಇವರೇ ಮುಂದೆ ನಿಂತ್ಕೊಂಡು ಮದುವೆ ಮಾಡಿದವ್ರು ಅಂತ ಹೇಳಿ ಎಲ್ಲ ಹೇಳಿ ನಾ ಡೈವರ್ಸ್ ಕೊಡಲ್ಲ ಅಂತಲೇ ಹೇಳ್ಬತ್ತೀನಿ. ನಾನೇನು ಹೆದ್ರಿಕಮಕ್ಕೆ ಹೋಗಲ್ಲ, ಅದೇನಾಗುತ್ತಾಗಲಿ ತಲೆ ಮೇಲೆ ತಲೆ ಬೀಳ್ ಹೇಳು. ಹ್ಞೂ, ನನ್ನ ಮಗ ಈ ಎರಡಕ್ಕೊಂದಾಗ್ಲಿ ಹೇಳು. ಹ್ಞೂ, ಬಿಡಲ್ಲ, ನೋಡೇ ಬಿಡೋಣ ಯಾರು ನಾವು ಅವ್ರ ಅಂತೇಳಿ. ನೋಡ್ತಾ ಇರಿ, ನೇನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.